ನಾಲ್ಕನೇದು, ಇಂದು ಈ ಬೇಸಾಯವನ್ನು ನಿಷೇಧಿಸಲಾಗಿದೆ. ಅಂದ್ರೆ ಈಗಿನ ಒಂದು ಕಾಲಮಾನದಲ್ಲಿ ಇದರಲ್ಲಿ ಒಂದು ರೀತಿಯ ಬೇಸಾಯವನ್ನ ನಿಷೇಧ ಮಾಡಲಾಗಿದೆ. ಅದು ಯಾವುದು ಅಂತ ನೋಡೋಣ. ಓಕೆ, ಸೊ ಆಪ್ಷನ್ ಎ ಸಾಂದ್ರ ಬೇಸಾಯ, ಆಪ್ಷನ್ ಬಿ ಸ್ಥಳಾಂತರ ಬೇಸಾಯ, ಆಪ್ಷನ್ ಸಿ ವಾಣಿಜ್ಯ ಬೇಸಾಯ, ಆಪ್ಷನ್ ಡಿ ಮಿಶ್ರ ಬೇಸಾಯ. ಸಾಂದ್ರ ಬೇಸಾಯ ಅಂದ್ರೆ ಒಂದೇ ಭೂಮಿಯಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆಗಳನ್ನ ಬೆಳೆಯುವುದು. ಸೊ ವಾಣಿಜ್ಯ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ವಾಣಿಜ್ಯದ ಉದ್ದೇಶಕ್ಕಾಗಿ ಬೆಳೆಗಳನ್ನ ಬೆಳೆಯುವುದು. ಮಿಶ್ರ ಬೇಸಾಯ ಅಂತಂದ್ರೆ ವಾ ಬೇಸಾಯದ ಜೊತೆಗೆ ಇತರ ಉಪಕೃಷಿಯ ಚಟುವಟಿಕೆಗಳನ್ನ ನಡೆಸುವುದು. ಇಲ್ಲಿ ಸ್ಥಳಾಂತರ ಬೇಸಾಯ ಅಂತಂದ್ರೆ ಮಕ್ಕಳೇ, ಒಂದು ಕಡೆಯಿಂದ ಆ ಒಂದೇ ಪ್ರದೇಶದಲ್ಲಿ ನೆಲೆಸದೆ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಅಲ್ಲಿನ ಅರಣ್ಯಗಳನ್ನ ಕಡಿದು ಬೇಸಾಯ ಮಾಡುವುದು. ಸೊ ಇದು ಅರಣ್ಯ ನಾಶಕ್ಕೆ ಒಂದು ಕಾರಣ ಆಗ್ತಾ ಇರೋದ್ರಿಂದ ಆಪ್ಷನ್ ಬಿ ಸ್ಥಳಾಂತರ ಬೇಸಾಯವನ್ನ ಇಂದು ನಿಷೇಧಿಸಲಾಗಿದೆ. ಸೊ ಅವರಿಗೆ ಕೃಷಿ ಭೂಮಿಯನ್ನ ಕೊಡಲಾಗತ್ತೆ ಅಥವಾ ಒಂದೇ ಕಡೆ ಭೂಮಿಯನ್ನ ಕೊಡಲಾಗತ್ತೆ, ಅಲ್ಲಿ ಬೇಸಾಯ ಮಾಡ್ಬೇಕು. ಓಕೆ.